ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಸಾಲಿನ ಶೈಕ್ಷಣಿಕ ವರ್ಷ ಆರಂಭ ಆಗಿದೆ. ಸೊ ಕಳೆದ ವರ್ಷ ಅಂದರೆ 2023-24ರಲ್ಲಿ ನಾನೆಷ್ಟು SSP ಸ್ಕಾಲರ್ಶಿಪ್ಪನ್ನು ತಗೊಂಡೆ, ಹೆಂಗೆ ತಗೊಂಡೆ, ನನ್ನ ಫೀಸ್ ಇದ್ದಿದ್ದು ಎಷ್ಟು, ಸೊ ಯಾವ್ಯಾವ ಕೆಟಗರಿನಲ್ಲಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ, ವಿಶೇಷವಾಗಿ B.Ed ಓದ್ತಾ ಇರೋರಾಗಿರ್ಬೋದು ಅಥವಾ ಬೇರೆ ಬೇರೆ ಮಾಸ್ಟರ್ ಡಿಗ್ರಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಸೊ ಯಾವ್ಯಾವ ರೀತಿಯಲ್ಲಿ ಸ್ಕಾಲರ್ಶಿಪ್ ಬರುತ್ತೆ ಏನು ಅನ್ನುವಂಥ ಒಂದಿಷ್ಟು ವಿವರಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಜೊತೆಗೆ ನಾನೆಷ್ಟು ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡೆ ಅನ್ನುವಂತಹ ಲೈವ್ ಮಾಹಿತಿಯನ್ನು ಪ್ರೂಫ್ನ ಸಮೇತ ನಿಮ್ಮ ಜೊತೆಗೆ ಮಾತನಾಡ್ತಾ ಇದ್ದೀನಿ. ಸೊ ಗಮನಿಸ್ತಾ ಇದ್ರಿ, ನಾನು ನನ್ನದೇ SSPಯ ಅಕೌಂಟನ್ನು ಓಪನ್ ಮಾಡ್ಕೊಂಡಿದ್ದೀನಿ. ನನ್ನ ಹೆಸರು ಕೂಡ ನಿಮಗೆ ಕಾಣಿಸ್ತಾ ಇದೆ ಅಂತ ಕೂಡ ಭಾವಿಸ್ಕೊಳ್ತೀನಿ. ಈ ವರ್ಷದ ಕೊನೆಯ ದಿನದಲ್ಲಿ ನಾವಿದ್ದೀವಿ. ನಾಳೆಯಿಂದ ಹೊಸ ವರ್ಷಕ್ಕೆ, ಕ್ಯಾಲೆಂಡರ್ನ ಹೊಸ ವರ್ಷಕ್ಕೆ ನಾವೆಲ್ಲರೂ ಕೂಡ ಕಾಲಿಡ್ತಾ ಇದ್ದೀವಿ. ಸೊ ಹೊಸ ವರ್ಷಕ್ಕೆ ಹೊಸದೊಂದು ದೃಢ ಸಂಕಲ್ಪ ನಿಮ್ಮೆಲ್ಲರಿಂದ ಆಗಲಿ ಅಂತ ಕೂಡ ನಾನು ಅಪೇಕ್ಷೆ ಮಾಡ್ತೀನಿ. ಸೊ ಏನೇನಿರುತ್ತೆ ಮಾಹಿತಿ ಸಾಮಾನ್ಯವಾಗಿ ಅಂತ ನೋಡ್ತಾ ಹೋಗೋದಾದ್ರೆ, ಸೊ ನಾವು ಈ ಒಂದು ಏನು ಸ್ಟೇಟಸ್ ಅಂತ ಕಾಣಿಸ್ತಾ ಇದೆ ನೋಡಿ, ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಏನಿದೆ, ಇದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಮಗೆ ಪ್ರತಿ ವರ್ಷ ಎಷ್ಟು ಸ್ಕಾಲರ್ಶಿಪ್ ಬಂದಿತ್ತು ಏನು ಅನ್ನುವಂಥ ಸಾಮಾನ್ಯವಾದ ವಿವರಗಳು ಸಿಗ್ತವೆ. ಸೊ ನಾನು 2023-24 ಈ ವರ್ಷದ ಈಗಷ್ಟೇ ಅಪ್ಲೈ ಮಾಡಿದ್ದೀನಿ, ಇನ್ನೂ ಕೂಡ ಸ್ಕಾಲರ್ಶಿಪ್ ಬಂದಿಲ್ಲ. ಕಾಲೇಜ್ ಹಂತದಲ್ಲಿ ಮಾತ್ರ ವೆರಿಫಿಕೇಶನ್ ಆಗಿದೆ. ಸೊ ಹಾಗಾಗಿ ಲಾಸ್ಟ್ ಇಯರ್ದು ಏನೇನು ಬಂದಿತ್ತು ನನಗೆ ಏನು ಅನ್ನುವಂಥ ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಸೊ ನನ್ನ ವೈಯಕ್ತಿಕ ಕೆಲವೊಂದಿಷ್ಟು ವಿವರಗಳನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಸೊ ವಿವರಗಳ ನಂತರ ನನ್ನ ಕ್ಯಾಸ್ಟ್ ಇನ್ಕಮ್ ಡೀಟೇಲ್ಸ್ ಅನ್ನ ಕೂಡ ನೀವು ಗಮನಿಸ್ತಾ ಇದ್ರಿ. ಹಾಗೆ SSLCಯ ವಿವರಗಳು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ವಿವರಗಳನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಆಧಾರ್ ಸೀಡಿಂಗ್ ಸ್ಟೇಟಸ್ ಅನ್ನ ಕೂಡ ಗಮನಿಸ್ತಾ ಇದ್ರಿ. ಸೊ ಸೀಡೆಡ್ ಆಗಿರುವಂತಹ ವಿವರಗಳು ಕೂಡ ಇದೆ. ಕೆಳಗಡೆ ಗಮನಿಸ್ತಾ ಇದ್ವಿ ನಾವು ಏನು ಅಂತಂದ್ರೆ, ಸೊ ನಾನು ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಬಿಲಾಂಗ್ ಆಗ್ತೀನಿ, because ನಾನು OBC ಕ್ಯಾಟಗರಿನಲ್ಲಿರೋದ್ರಿಂದ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ನಿಂದ ನನಗೆ ವಿದ್ಯಾರ್ಥಿ ವೇತನಗಳು ಬರ್ತಾ ಇರ್ತವೆ. ಸೊ ಇಲ್ಲಿ ಮೊದಲನೇದಾಗಿ ನಮಗೆ ಎರಡು ರೀತಿಯ ವಿದ್ಯಾರ್ಥಿ ವೇತನಗಳಿಗೆ ನಾವು ಎಲಿಜಿಬಲ್ ಇದ್ದೀವಿ OBC ವಿದ್ಯಾರ್ಥಿಗಳು. ಅದರಲ್ಲಿ ನನಗೆ ಪರ್ಟಿಕ್ಯುಲರ್ ಆಗಿ ಎವ್ರಿ ಇಯರ್ ಸಾಮಾನ್ಯವಾಗಿ ಬರುವಂಥದ್ದು ಒಂದು ಫೀ ಕನ್ಸೆಷನ್ ಬರುತ್ತೆ. ಮತ್ತೆ ಯಾವಾಗ ಯಾವಾಗ ಸರ್ಕಾರ ಬದಲಾವಣೆ ಆಗುತ್ತೋ ಅವಾಗ ವಿದ್ಯಾರ್ಥಿ ವೇತನಗಳು ಕೂಡ ಬದಲಾವಣೆ ಆಗ್ತವೆ. ಕಳೆದ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಅನ್ನುವಂಥ ವಿದ್ಯಾರ್ಥಿ ವೇತನವನ್ನು ಪರಿಚಯಿಸಿದ್ರು. ಸೊ ಅಗೇನ್ ಈ ಹೊಸ ಸರ್ಕಾರ ಬಂದ ಮೇಲೆ ಅದನ್ನು ತೆಗೆದುಹಾಕಿ ಮತ್ತೆ ಇವರು ಮುಂಚೆ ಕೊಡ್ತಾ ಇದ್ದಂತಹ ವಿದ್ಯಾಸಿರಿ ಯೋಜನೆ ಅಂತ ಇತ್ತು, ಆ ವಿದ್ಯಾಸಿರಿ ಯೋಜನೆಯನ್ನ ಮರುಸ್ಥಾಪನೆ ಮಾಡಿದ್ದಾರೆ. ಸೊ ಹಾಗಾಗಿ ಮತ್ತೆ ನನಗೆ ಈ ವಿದ್ಯಾಸಿರಿ ಯೋಜನೆಯ ಅಡಿಯಲ್ಲಿ 15,000 ರೂಪಾಯಿ ಕೂಡ ಸಿಕ್ತು. ವಿದ್ಯಾಸಿರಿ ಫುಡ್ ಆ್ಯಂಡ್ ಅಕಾಮಿಡೇಷನ್ ಸ್ಕೀಮ್ನಲ್ಲಿ 15,000 ರೂಪಾಯಿ ಸಿಕ್ಕಿದೆ. ಗಮನಿಸಿದ್ರೆ ಅದು ಆಲ್ರೆಡಿ ನನಗೆ ಕ್ರೆಡಿಟ್ ಕೂಡ ಆಗಿದೆ. ಹಾಗೆ ನನಗೆ ರಿಎಂಬರ್ಸ್ಮೆಂಟಲ್ಲಿ, ಫೀ ರಿಎಂಬರ್ಸ್ಮೆಂಟಲ್ಲಿ ಕೂಡ ಸುಮಾರು 3,483 ರೂಪಾಯಿ ಇತ್ತು. ನನ್ನ ಕಾಲೇಜ್ ಫೀಸು ಸುಮಾರು 7,000 ರಿಂದ 8,000 ಇತ್ತು, because as I am studying in the government college. ನಾನು ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇರೋದ್ರಿಂದ ಸುಮಾರು ಒಂದು 7,000 ರಿಂದ 8,000 ಫೀಸ್ ಇತ್ತು. ಹಾಗಾಗಿ ನನಗೊಂದು 15,000 ರೂಪಾಯಿ ವಿದ್ಯಾಸಿರಿ ಫುಡ್ ಆ್ಯಂಡ್ ಅಕಾಮಡೇಷನ್ ಸಿಕ್ತು. ಸೊ ಹಾಗಾಗಿ ಮತ್ತು ಫೀ ರಿಂಬರ್ಸ್ಮೆಂಟಲ್ಲಿ ಕೂಡ ಒಂದು 3,483, ಸುಮಾರು ಒಂದು 18,000 ರೂಪಾಯಿ ನನಗೆ ಎರಡು ಸ್ಕೀಮ್ಗಳಿಂದ ಸಿಕ್ತು. ಇದು SSPಗೆ ಸಂಬಂಧಪಟ್ಟಂತೆ. NSP ಕೂಡ ನಾನು ಅಪ್ಲೈ ಮಾಡಿದ್ದೀನಿ. NSP ಕೂಡ ಇನ್ನೂ ಅದು ಪ್ರೊಸೆಸ್ನಲ್ಲಿದೆ. NSP ಬಗ್ಗೆ ಕೂಡ ನಿಮಗೊಂದಿಷ್ಟು ಅಪ್ಡೇಟ್ಸನ್ನು ಕೊಡೋದಿದೆ, ಖಂಡಿತವಾಗಿಯೂ ಕೊಡ್ತೀನಿ. ಸೊ ಇದನ್ನು ಅಂದರೆ ನೀವು ವಿದ್ಯಾಸಿರಿ ಫುಡ್ ಆ್ಯಂಡ್ ಅಕಾಮಡೇಷನ್ ಸ್ಕೀಮ್ನ ವ್ಯಾಪ್ತಿಗೆ ಒಳಪಡಬೇಕು ಅಂತಂದರೆ ವಿಶೇಷವಾಗಿ ನೀವು ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸಬೇಕು. ಮೊದಲೇ ನೀವು ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸಿದ ನಂತರ ಆ ಹಾಸ್ಟೆಲ್ಗೆ ನೀವು ಅಲಾಟ್ ಆಗಲಿ, ನಿಮಗೆ ಸೀಟ್ ಬಿಡಲಿ, ನಿಮ್ದು ಇನ್ ಕೇಸ್ ಹಾಸ್ಟೆಲ್ ಸಿಕ್ಕು ನೀವು ಹೋಗಲಿಲ್ಲ ಅಂದ್ರೂ ಓಕೆ, ಅಥವಾ ನಿಮ್ಗೆ ಹಾಸ್ಟೆಲ್ ಸಿಕ್ಕಿಲ್ಲ ಅಂದ್ರೂ ಓಕೆ, ಆವಾಗ ನಿಮ್ಮನ್ನು ಅವರು ವಿದ್ಯಾಸಿರಿಗೆ ಕನ್ವರ್ಟ್ ಮಾಡ್ತಾರೆ. ಆಗ ನೀವು 15,000 ರೂಪಾಯಿನ ಪಡೆಯೋದಕ್ಕೆ ಎಲಿಜಿಬಲ್ ಇರ್ತೀರಿ. ಇನ್ನು ನಿಮ್ಮ ಕಾಲೇಜಿನ ಫೀಸ್ ಎಷ್ಟಿರುತ್ತೆ ಅನ್ನೋದ್ರ ಆಧಾರದ ಮೇಲೆ ನಿಮಗೆ ಫೀ ಕನ್ಸೆಷನ್ ಕೂಡ ಕೊಡ್ತಾರೆ. ಸಾಮಾನ್ಯವಾಗಿ ನಿಮ್ಗೆ ಒಂದು 20,000 ರೂಪಾಯಿ ಫೀಸ್ ಇತ್ತು ಅಂದರೆ ಒಂದು 5ರಿಂದ 6 ಸಾವಿರ ರೂಪಾಯಿ ಮಿನಿಮಮ್ ನಿಮ್ಗೆ ಫೀ ಕನ್ಸೆಷನ್ ಬರ್ತದೆ. ಅಟ್ಲೀಸ್ಟ್ 25% ಅಂತೂ ನಿಮ್ಗೆ ಫೀ ರಿಯಂಬರ್ಸ್ಮೆಂಟ್ ಆಗೇ ಆಗ್ತದೆ. ಸೊ ಹಾಗಾಗಿ ನೀವು ಹಾಸ್ಟೆಲ್ಗೂ ಅರ್ಜಿಯನ್ನು ಸಲ್ಲಿಸಬೇಕು. ಹಾಗೆ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿದ ನಂತರ ಅದು ಸಿಗ್ಲಿ ಬಿಡಲಿ, ನೀವು ನೆಕ್ಸ್ಟ್ ಅಪ್ಲಿಕೇಶನ್ ಹಾಕ್ತಿರಲ್ಲ, ಫಸ್ಟ್ ಹಾಸ್ಟೆಲ್ ಹಾಕಿದ ನಂತರನೇ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಮಾತ್ರ ನಿಮ್ಗೆ ಈ ಒಂದು ವಿದ್ಯಾರ್ಥಿ ವೇತನ ಸಿಗೋದಕ್ಕೆ ಸಾಧ್ಯ ಆಗ್ತದೆ. ಸೊ ಇಷ್ಟು ನಾನು ಕಳೆದ ವರ್ಷ ಸುಮಾರು 18,043 ರೂಪಾಯಿ, 18,483 ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಪಡ್ಕೊಂಡಿದ್ದೀನಿ. ಈ ವರ್ಷಕ್ಕೂ ಅಪ್ಲೈ ಮಾಡಿದ್ದೀನಿ, ಅದಿನ್ನೂ ಬರಬೇಕಿದೆ. ಯಾವುದೇ ವಿದ್ಯಾರ್ಥಿ ವೇತನಗಳಿನ್ನೂ ಅಂದರೆ ಅಪ್ಲಿಕೇಶನ್ ಕೂಡ ವೆರಿಫಿಕೇಶನ್ ಆಗಿಲ್ಲ ಡಿಪಾರ್ಟ್ಮೆಂಟ್ ಲೆವೆಲಲ್ಲಿ. ಅದಾದ ನಂತರ ನೋಡೋಣಂತೆ. ಬರೋ ತಡ ಆಗಬಹುದು, ಆದರೆ ಬಂದೇ ಬರುತ್ತೆ. ನಿಮ್ಮದು ಅಪ್ಲಿಕೇಶನ್ ಅಂಡರ್ ಪ್ರೊಸೆಸ್ ಅಂತ ಇರ್ಬೋದು ಅಥವಾ ವೆರಿಫಿಕೇಶನ್ ಆಗ್ತಾ ಇರ್ಬೋದು, ಏನೇ ಇರಲಿ, ಬಟ್ ಸ್ಕಾಲರ್ಶಿಪ್ ಬರುತ್ತೆ. ಆದರೆ ಸ್ವಲ್ಪ ಸಮಯಾವಕಾಶ ಕೂಡ ಅದಕ್ಕೆ ಬೇಕಾಗುತ್ತೆ. ಹಾಗಾಗಿ ಮೊದಲು ಹಾಸ್ಟೆಲ್ಗೆ ಹಾಕಿ, ನಂತರ SSPನಲ್ಲಿ ವಿದ್ಯಾರ್ಥಿ ವೇತನಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸಿ. ಸೊ ಈ ವರ್ಷ ಕೂಡ ನಿಮ್ಮೆಲ್ಲರಿಗೂ 15,000 ಸಿಗಲಿ ಅಂತ ನಾನು ಅಪೇಕ್ಷೆ ಮಾಡ್ತೀನಿ. Because ನಮಗಿಲ್ಲೊಂದು 3,000 4,000 ಫೀ ಕನ್ಸೆಷನಲ್ಲಿ ಸಿಕ್ತು ಅಂದರೆ ನಮ್ಮ ಕಾಲೇಜ್ ಇತರೆ ಖರ್ಚು ವೆಚ್ಚಗಳನ್ನ ನಾವು 15,000ದಲ್ಲಿ ಭರಿಸೋದಕ್ಕಾದರೂ ಆಗುತ್ತಲ್ಲ. ಹಾಗಾಗಿ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಹಾಸ್ಟೆಲ್ಗೂ ಕೂಡ ಹಾಕಿ, ವಿದ್ಯಾರ್ಥಿ ವೇತನಕ್ಕೂ ಕೂಡ ಹಾಕಿ ಅಂತ ಹೇಳಿ. ಸೊ ನಿಮ್ಮೆಲ್ಲರಿಗೂ ಕೂಡ 15,000 ಸಿಗುತ್ತೆ, ಅರ್ಜಿಯನ್ನು ಸಲ್ಲಿಸಿ. ಹಾಗೆ NSP ಬಗ್ಗೆ ಇನ್ನೆರಡು ಮೂರು ದಿನಗಳಲ್ಲಿ ನಿಮಗೊಂದು ಅತ್ಯಂತ ಪ್ರಮುಖವಾದ ಮಾಹಿತಿನ ಕೂಡ ಕೊಡ್ತೀನಿ. NSPಗೆ ಯಾರಾದರೂ ಆಲ್ರೆಡಿ ಅಪ್ಲೈ ಮಾಡಿದ್ರಿ ಅಂತಂದರೆ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ವೆರಿಫಿಕೇಷನ್ಗಳು ಕೂಡ ಆಗ್ತಾ ಇದೆ, ವೆರಿಫಿಕೇಷನ್ ಪ್ರೊಸೆಸ್ ಕೂಡ ಕಂಪ್ಲೀಟ್ ಆಗಿದೆ. ಅದ್ರ ಬಗ್ಗೆ ಕೂಡ ಮಾಹಿತಿಗಳು ಇರಲಿ ಅಂತ ಹೇಳ್ತಾ, ಕಳೆದ ವರ್ಷ ನಾನು ಪಡ್ಕೊಂಡಿರುವಂಥ ವಿದ್ಯಾರ್ಥಿ ವೇತನ ಇಷ್ಟಿದೆ, ಈ ವರ್ಷ ಎಷ್ಟು ಬರುತ್ತೋ ನೋಡೋಣ. ನೀವು ಕೂಡ ಅರ್ಜಿಯನ್ನು ಸಲ್ಲಿಸಿ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಳಿ ಅನ್ನೋದನ್ನ ನಿಮಗೆ ಲೈವ್ ಪ್ರೂಫ್ನ ಮೂಲಕ ತೋರಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.